ಪ್ರಪ್ರಥಮವಾಗಿ ಅಭಿನಂದನೆಗಳು.
Thank you sir.
ಪ್ರಪ್ರಥಮವಾಗಿ ಸಹಕಾರ ರಂಗಕ್ಕೆ ಒಂದು ಬೆಂಗಳೂರು ಡೈರಿ ಅನ್ನೋ ಒಂದು ಮಹತ್ವ ಸಂಸ್ಥೆಗೆ ನಿರ್ದೇಶಕ ಆಯ್ಕೆಯಾಗಿದ್ದೀರಾ. ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಮೊದಲನೇದಾಗಿ ನನ್ನ ಪಾಲಿಗೆ ಮನೆ ದೇವರಾಗಿ ಬಂದಂಥ ಎಸ್.ಟಿ. ಸೋಮಶೇಖರವರಿಗೆ ಹಾಗೂ ಎಲ್ಲ ಅಧ್ಯಕ್ಷರುಗಳಿಗೆ, ನನ್ನ ಜೊತೆ ಇದ್ದ ಕಾರ್ಯದರ್ಶಿಗಳು, ಮುಖಂಡರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈ ಒಂದು ಗೆಲುವು ನೀವು ನಿರೀಕ್ಷೆ ಮಾಡಿದ್ದೀರಾ?
ಗೆಲುವು ನಿರೀಕ್ಷೆ ಮಾಡಿದ್ದೆ ನಾನು ಗೆಲುವು.
ಯಾಕೆಂದರೆ ಇಡೀ ಬೆಂಗಳೂರು ನಗರದಲ್ಲೇ ತೀವ್ರ ಕುತೂಹಲ ಇದ್ದಿದ್ದು ನಮ್ಮ ಕ್ಷೇತ್ರನೇ.
ಹೌದು,
ಹಾಗಾಗಿ ಯಾಕೆಂದರೆ ಒಬ್ಬರು ಸಹಕಾರ ಧುರೀಣ ಅಂದರೆ ಸ್ವಯಂ ಘೋಷಿತ ಸಹಕಾರ ಕ್ಷೇತ್ರದ ಧುರೀಣ ಅಂತಂದರು, ಅಂಥವ್ರ ಮುಂದೆ ತಾವು ಹೋದ್ರಲ್ಲ, ಈ ಒಂದು ನಿಜವಾಗ ನಾನು ಫೈಟ್ ಕೊಟ್ಟು ನಾನು ವಿಜೇತನಾಗ್ತೀನಿ ಅನ್ನೋ ಒಂದು ನಂಬಿಕೆ ಇತ್ತ ಸರ್?
ನಂಬಿಕೆ ಇತ್ತು.
ಸರ್, ಈಗ ಆಯ್ಕೆ ಆಗಿದ್ದೀರಾ, ತಮ್ಮ ಮುಂದಿನ ಗುರಿ?
ಮುಂದಿನ ಗುರಿ ಅಂದರೆ ಶಾಸಕರ ನೇತೃತ್ವದಲ್ಲಿ ಏನು ಸಹಕಾರ ರಂಗದಲ್ಲಿ ಮಾಡಬೇಕೋ ಅದನ್ನು ಮಾಡಿ ಆಮೇಲೆ ಹೇಳ್ತೀನಿ. ನನಗೆ ಕೆಲವು ಕನಸುಗಳಿವೆ, ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸ್ಬೇಕು ಅಂತ, ಅದನ್ನು ಮಾಡ್ತೀನಿ.
ಹಾಗೆ ರಾಜಕಾರಣ ನಿಮ್ಗೆ ಹೊಸ್ತಲ್ಲ, ರಾಜಕಾರಣ ಸುದೀರ್ಘ ಒಂದು 30 ವರ್ಷಗಳ ಸುದೀರ್ಘ ಸೇವೆ ಇದೆ.
ಹೌದು,
ಆದರೆ ತಮಗೊಂದು ಅಧಿಕಾರವೂ ಸಿಕ್ಕಿಲ್ಲ ಅಷ್ಟೇ, ಭಾಳಷ್ಟು ಹೋರಾಟ ಮಾಡಿದರೆ ಈಗ ಸಿಕ್ಕಿದೆ. ಒಂದು ಸಹಕಾರದಲ್ಲಿ ಏನೊಂದು ಕಲ್ಪನೆ ಇದೆ ಸರ್?
ನನಗೆ ಸಹಕಾರ ರಂಗದಲ್ಲಿ ರಾಜಕೀಯವಾಗಿ ಬಡ ಜನರಿಗೆ ಸಹಾಯ ಆಗಬೇಕು ಅಂತ ನನ್ನ ಆಸೆ. ನನ್ನ ಜೀವನದಲ್ಲಿ ಯಾರಾದರೂ ಬೆಳಗ್ಗೆ ಬಂದು ನನ್ನ ಹತ್ರ ಸಾರ್ವಜನಿಕರು ಬಂದರೆ ನನಗೆ ಖುಷಿ ಇರ್ತದೆ. ಅವ್ರಿಗೇನಾದರೂ ಕೆಲಸ ಕಾರ್ಯಗಳು ಮಾಡಿಕೊಟ್ರೆ, ಅವರಿಗೆ ಸ್ಪಂದಿಸಿದಾಗ ಆ ಖುಷಿ ಎಷ್ಟೇ ದುಡ್ಡಿದ್ರೂ ಸಿಕ್ಕಲ್ಲ ನನಗೆ.
ಒಂದು ಬೇರೆಲ್ಲ ಕ್ಷೇತ್ರದಲ್ಲಿ ಇದು ಮಾಡಿದಾಗ ನಮ್ಮ ಬೆಂಗಳೂರು ಡೈರಿಯಿಂದ ಯಶವಂತಪುರ ಕ್ಷೇತ್ರಕ್ಕೆ ಬರಬೇಕಾದಷ್ಟು ಅನುದಾನ ನಮ್ಗೆ ದೊರಕಿಲ್ಲ ಅನ್ನೋದು ಒಂದು ನಮ್ಮ ಡೈರಿಗಳು ಅಧ್ಯಕ್ಷರು ಕಾರ್ಯದರ್ಶಿಗಳು ಒಂದು ಕೊರಗಿದೆ. ಅದನ್ನು ಕೃಷ್ಣಪ್ಪ ನೀಗಿಸ್ತಾರ?
100%. ಈಗ ಏನಾಗಿತ್ತು ಅಂದರೆ, ನಮ್ಮ ಬೆಂಗಳೂರು ಸೌತ್ ತಾಲೂಕು ಅರ್ಧಿ ಹಂಚಿ ಹೋಗಿತ್ತು. ಒಂದಷ್ಟು ಆರವಳ್ಳಿಗೆ ಸೇರಿಕೊಂಡಿತ್ತು, ಒಂದಷ್ಟು ಮಾಗಡಿಗೆ ಸೇರಿಕೊಂಡಿತ್ತು, ಒಂದಷ್ಟು ಬೆಂಗಳೂರು ಉತ್ತರಕ್ಕೆ ಸೇರಿಕೊಂಡಿತ್ತು. ಈಗ ಒಂದು ಗುಡಿಸಿರೋದ್ರಿಂದ ಸಹಾಯ ಮಾಡೋಕ್ಕೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಮತ್ತು ನೀವು ಅಭಿವೃದ್ಧಿಯಲ್ಲಿ ವಿಚಾರದಲ್ಲಿ ನಮ್ಗೆ ಓಟ್ ಹಾಕಿರೋರು ಡೈರಿಗಳು ಆಗ್ತಿರೋರು ಇದನ್ನು ಪಕ್ಷಪಾತ ಮಾಡ್ತೀರಾ, ಇಲ್ಲ ಎಲ್ಲರೂ ಸಮಾನ ನೋಡ್ಕೊಂಡು ಹೋಗ್ತೀರಾ?
ಈಗ ಗೆದ್ದ ಮೇಲೆ ಎಲ್ಲರೂ ನಾವು ಒಂದೇ, ಸೋಲು ಗೆಲುವು ಸಹಜ. ಆದರೆ ಗೆದ್ದ ಮೇಲೆ ಓಟ್ ಹಾಕಿರೋನು ಓಟ್ ಹಾಕದೇ ಇರೋನು ಕೆಲಸ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಯಾರು ನಮ್ಗೆ ಓಟ್ ಹಾಕಿರೋ ಅವ್ರ ಆತ್ಮಸಾಕ್ಷಿ ತಿಳ್ಕೊಬೇಕು. ನಾನು 25 ವರ್ಷದಿಂದ ಸಹಕಾರ ರಂಗದಲ್ಲಿ, ಅದರಲ್ಲೂ ಡೈರಿಗಳ ವಿಚಾರದಲ್ಲಿ ಸಾಕಷ್ಟು ಶ್ರಮಪಟ್ಟು ಅವ್ರಿಗೆ ನಾನು ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದೀನಿ.
ಈಗ ಒಟ್ಟಾರೆ ಎಲ್ಲ ಜನ ನಮ್ಮ ಕ್ಷೇತ್ರ ಸಹಕಾರ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರುಗಳಿಗೆ ಮತ್ತು ಹಾಗೂ ಶಾಸಕರಿಗೆ ಒಂದು thanks.
ನಾವು ಮೊದಲನೇದಾಗಿ ನಮ್ಮ ಮನೆ ದೇವರಾಗಿ ಬಂದಂಥ ಶಾಸಕರ ಎಸ್.ಟಿ. ಸೋಮಶೇಖರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಜೊತೆ ಇದ್ದ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಮುಖಂಡರು, ಅಧಿಕಾರಿಗಳು, ಎಲ್ಲ ಕಾಂಗ್ರೆಸ್ ಮುಖಂಡರು, ದಳದ ಮುಖಂಡರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಒಂದು ನಿರೀಕ್ಷೆ ಮೀರಿ ಅವ್ರಿಗೊಂದು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಒಂದು
ಕೆಲಸ ತೋರಿಸೋದು ಅವ್ರಿಗೆಲ್ಲ ಗೊತ್ತಿದೆ, ಕೃಷ್ಣಪ್ಪ ಕೆಲಸ ಮಾಡ್ತಾನೆ ಅಂತ. ಅದರಿಂದನೇ ಇವತ್ತು ನಾನು ಗೆದ್ದು ಬಂದಾಗ ನೂರಾರು ಕಾರ್ಯಕರ್ತರು ನನ್ನ ಜೊತೆ ಇದ್ದರು. ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ.
Thank you sir. ಕೃಷ್ಣಪ್ಪರಿಗೆ ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ಒಂದು ಅನುಭವ ಇಲ್ಲ, ನಗಣ್ಯ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸಹಕಾರ ರಂಗದಲ್ಲಿ ನಾನು 2006ರಲ್ಲಿ ನಮ್ಮ ಬಾಲಕೃಷ್ಣ ಸಾಹೇಬ್ MLA ಸಾಹೇಬರು ನನ್ನ ನಾಮಿನಿ ಡೈರೆಕ್ಟರ್ ಆಗಿದ್ದೆ. ಆ ನಾಮಿನಿ ಡೈರೆಕ್ಟರ್ ಆದಮೇಲೆ ನಮ್ಮ ಕ್ಷೇತ್ರದಲ್ಲಿ ಬರೀ 43 ಡೈರಿ ಇದ್ದವು. ಇವತ್ತು 112 ಡೈರಿ ಆಗವೆ. ಅದು ಯಾರಿಂದ ಆಯಿತು ಅಂತ ಅವ್ರನ್ನೇ ಕೇಳಿ, ಆ ಅಧ್ಯಕ್ಷಗಳನ್ನ, ಆ ಊರಿನ ಜನನ ಕೇಳಿ, ಅಲ್ಲೇ ಗೊತ್ತಾಯ್ತದೆ ಕೃಷ್ಣಪ್ಪ ಮಾಡಿದ್ರ ಬೇರೆಯವ್ರು ಮಾಡಿದ್ರ ಅಂತ.
ಮತ್ತು ಈ ಸಹಕಾರ ಸಂಘದಲ್ಲಿ ಹೇಳಿದ ಸುಮಾರು ಜಮೀನನ್ನು ನೀವು ಉಳಿಸ್ಕೊಟ್ಟರು ಅಂತ ಅಂದರು, ಅದ್ರ ಬಗ್ಗೆ ಹೇಳ್ತೀವಿ ಸರ್.
ಈಗ ನಾನು ರಾಜಕಾರಣಕ್ಕೆ ಬಂದ ಮೇಲೆ 2006ರಿಂದ ಬಂದ ಮೇಲೆ ನಮ್ಮ ಬಾಲಕೃಷ್ಣ MLA ಆದಮೇಲೆ ನಾನು 2 ಹೈಸ್ಕೂಲ್ ಸ್ಯಾಂಕ್ಷನ್ ಮಾಡಿಸಿದೆ ನಮ್ಮ ತಾವರೆಕೆರೆ ಹೋಬಳಿಗೆ, 3 ಪವರ್ ಸ್ಟೇಷನ್ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟೆ. ಆಮೇಲೆ ಪ್ರತಿ ಹಳ್ಳಿಗೂ BMTC bus ಹಾಕ್ಸಿದ್ದೆ. ಪ್ರತಿ ಹಳ್ಳಿಗೂ ನನ್ನ ಕಾನ್ಸೆಪ್ಟ್ ಏನು, ಪ್ರತಿ ಹಳ್ಳಿಗೂ ಒಂದೊಂದು ಡೈರಿ ಇರಬೇಕು. ಒಂದು ಊರಿಗೆ ಒಂದು ಡೈರಿ, ಒಂದು ದೇವಸ್ಥಾನ, ಒಂದು ಸ್ಕೂಲ್ ಇದ್ದರೆ ಆ ಊರು ಸಮೃದ್ಧಿಯಾಗಿರ್ತದೆ ಅಂತ ಇರ್ತದೆ. ಅದೇ ಡೈರಿಲಿ ಪ್ರತಿ 15 ದಿನಕ್ಕೊಂದ್ಸಾರಿ ಅವ್ರಿಗೆ ಪೇಮೆಂಟ್ ಹೋಯ್ತದೆ. ಎಷ್ಟೇ ದಿನ ಯಾವುದೇ ಕೂಲಿ ಮಾಡಿದ್ರು ಇದು ಮಾಡಿದ್ರು ಅದು ಕಾಯಬೇಕು. ನಮ್ಮ ಡೈರಿಲಿ ಏನಿಲ್ಲ, ರೈತರಿಗೆ 15 ದಿನಕ್ಕೊಂದ್ಸಾರಿ ಅವ್ರ ಬ್ಯಾಂಕಿಗೆ ಅಕೌಂಟ್ ಹೋಗಿ ಬೀಳ್ತದೆ. ಮೊದಲನೇ ಬಾರಿ ನಾನು ನಾಮಿನಿ ಡೈರೆಕ್ಟರ್ ಆದಾಗ ಬ್ಯಾಂಕಲ್ಲಿ ಪೇಮೆಂಟ್ ಸಿಕ್ಕಬೇಕು ಅಂತ ರೈತರಿಗೆ ಮಾಡಿಸ್ತಾನು ನಾನು. ಅವಾಗ ನಾಗರಾಜಯ್ಯನವ್ರು MD ಆಗಿದ್ದರು ನಮ್ಮ ಬೆಂಗಳೂರು ಡೈರಿಲಿ. ಅವ್ರಿಗೆ ಹೇಳಿ ಹಿಂಗೆ ಮಾಡಿ ಸರ್ ಅಂತ ಹೇಳಿದೆ. ಅವ್ರು ಅದನ್ನು ಒಪ್ಕೊಂಡು ಎಲ್ಲ ಸೊಸೈಟಿಗಳಲ್ಲಿ ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಹೋಗಂಗೆ ಮಾಡ್ದಂಥ ಇದು ಕೀರ್ತಿ ನನಗೂ ಸಲ್ತದೆ.
ಮತ್ತು ಒಂದು ಮೀಸಲು ಜಾಗನ ಮೀಸಲಿಟ್ಟಿದ್ದೀರಾ ಅಂತ ಒಂದು ಕೇಳ್ಪಟ್ಟೆ ಸರ್.
ಈಗಾಗಲೇ ನಮ್ಮ ಬೆಂಗಳೂರು ಕ್ಯಾಂಪ್ ಆಫೀಸ್ಗೆ, ನಮ್ಮಲ್ಲಿ ಕ್ಯಾಂಪ್ ಆಫೀಸ್ ಇಲ್ಲ ಇಷ್ಟು ವರ್ಷ ಆದ್ರೂ. ಈ ಆ ಕ್ಯಾಂಪ್ ಆಫೀಸ್ ಕಟ್ಟೋಕ್ಕೆ ಜಾಗ ನೋಡಿದ್ದೀವಿ. MLA ಅವರು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳೋರೆ. ಇನ್ನೊಂದು ವರ್ಷದಲ್ಲಿ ಕ್ಯಾಂಪ್ ಆಫೀಸ್ ಬಿಲ್ಡಿಂಗು ಹಾಗೂ ನಮ್ಮ ಡೈರಿಗಳು ಎಲ್ಲ ಬಿಲ್ಡಿಂಗ್ ಕಟ್ಟಿಸ್ಬೇಕು ಅಂತ ನಾನು ನಾಳೆ ಗುರಿ ಇಟ್ಕೊಂಡಿದ್ದೀನಿ. ಯಾವುದೇ ಹಳ್ಳಿಲಿರಲಿ ಅದು ಗುರಿ. ನನಗೆ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದಾಗ CM ಅವರಲ್ಲಿ ಹೇಳು ಸಿದ್ದರಾಮಯ್ಯನವರು, ಒಂದು ಊರಿಗೆ ಒಂದು ಡೈರಿ ಇರಬೇಕು, ಒಂದು ಸ್ಕೂಲ್ ಇರಬೇಕು, ಒಂದು ದೇವಸ್ಥಾನ ಇರಬೇಕು. ಆ ಸಹಕಾರ ಸಂಘದಲ್ಲಿ ನಾನು ಒಬ್ಬ ಅಂತ ನಡ್ಕೊಂಡಾಗ ಮಾತ್ರ ಆ ಸಹಕಾರ ಸಂಘಗಳು ಡೆವಲಪ್ ಆಯ್ತವೆ ಅಂತ CM ಹೇಳಿದ್ದು. ನನಗೆ ಆ ಮಂದಟ್ಟು ನನ್ನಲ್ಲಿದೆ.
ಅದನ್ನು ಸಾಧಿಸಿ ಈಡೇರಿಸ್ತೀರಿ.
ಸಾಧಿಸಿ 100% ಈಡೇರಿಸ್ತೀನಿ.
ಓಕೆ.